ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ನಾವೊಂದು ಮನೆ ಕಟ್ಟುವ ಒಂದು ಸಂದರ್ಭದಲ್ಲಿ ಯಾವ ದಿಕ್ಕಿನ ಮುಖ್ಯ ಬಾಗಿಲನ್ನು ನಾವು ಇಟ್ಟುಕೊಂಡಾಗ ಆ ಮನೆಗೆ ಒಳ್ಳೆಯದಾಗುತ್ತೆ ಅನ್ನೋದರ ಬಗ್ಗೆ ಮೊದಲ ಮಾಹಿತಿಗಳನ್ನು ತಿಳ್ಕೋಬೇಕಾಗುತ್ತೆ. ಕೆಲವೊಂದು ಕಡೆ ಮನಸ್ಸಿಗೆ ಬಂದಂತೆ ಬಾಗಿಲಿಟ್ಕೊಂಡಾಗ ತುಂಬ ಏರುಪೇರು ಸಮಸ್ಯೆಗಳನ್ನು ಅನುಭವಿಸಿರ್ತಕ್ಕಂಥದ್ದು ಹಲವಾರು ಮನೆಗಳನ್ನು ನಾನು ನೋಡಿದ್ದೇನೆ. ಇನ್ನು ನಿಮ್ಮ ರಾಶಿಗೆ ವಿರುದ್ಧವಾದ ದಿಕ್ಕಿನಲ್ಲಿ ಬಾಗಿಲಿಟ್ಕೊಂಡಾಗಲೂ ಸಹ ಸಮಸ್ಯೆಗಳು ಕ್ರಿಯೇಟ್ ಆಗಿ ಸಾಲಕ್ಕೆ ಒಳಗಾಗಿ ನಷ್ಟ ಕಷ್ಟಗೆ ಕಷ್ಟಗಳಿಗೆ ಒಳಗಾಗಿರ್ತಕ್ಕಂಥ ಹಲವಾರು ಮನೆಗಳನ್ನು ನಾನು ನೋಡಿದ್ದೇನೆ. ಅತಿ ಮುಖ್ಯವಾಗಿ ನಿಮ್ಮ ರಾಶಿಗೆ ಹೊಂದಾಣಿಕೆ ಆಗ್ತಕ್ಕಂಥ ಶುಭ ದಿಕ್ಕಿನ ಬಾಗಿಲು ಅತ್ಯಂತ ಪ್ರಮುಖ. ರೋಡು ಯಾವ ಕಡೆ ಇದೆ ಅನ್ನೋದಲ್ಲ ಮುಖ್ಯ, ನೀವು ನಿಮ್ಮ ಮನೆಗೆ ಯಾವ ಕಡೆ ಬಾಗಿಲು ಇಟ್ಕೊತೀರಿ, ಆ ಬಾಗಿಲಿಟ್ಕೊತಕ್ಕಂಥ ದಿಕ್ಕಿಗೂ ನಿಮಗೂ ಹೊಂದಾಣಿಕೆಯ ರಾಶಿ ಆಗಿದ್ದರೆ ಆ ಮನೆಯಿಂದ ಉತ್ತಮ ಫಲಾಫಲಗಳು ಸಿಗ್ತವೆ. ಇನ್ನು ಇಷ್ಟೇ ಅಲ್ಲದೆ ಈ ಸೇಫ್ಟಿಕ್ ಟ್ಯಾಂಕ್ ಅಥವಾ ನೀವು ಟಾಯ್ಲೆಟ್ ರೂಮಿನ ಒಂದು ಟ್ಯಾಂಕನ್ನು ಮಾಡಬೇಕಾದ್ರೆ ಅತಿ ಮುಖ್ಯವಾಗಿ ಇದನ್ನು ಅಷ್ಟೇ ವಾಸ್ತುವಿಗೆ ಸರಿಯಾದ ಕ್ರಮದಲ್ಲಿ ಆ ಸೇಫ್ಟಿಕ್ ಟ್ಯಾಂಕನ್ನು ಮಾಡಿಕೊಂಡಿದ್ರೆ ಆ ಮನೆಗೆ, ಆ ಮನೆಯಲ್ಲಿರೋರಿಗೆ ಆರೋಗ್ಯ ಚೆನ್ನಾಗಿರ್ತತೆ, ಯಾವುದೇ ರೀತಿಯ ಏರುಪೇರುಗಳು ಕಂಡುಬರೋದಿಲ್ಲ. ಇನ್ನು ಕೆಲವೊಂದು ತುಂಬ ಪ್ರಮುಖವಾದ ದಿಕ್ಕುಗಳು ಅಂತೇಳಿ ಕರಿತೇವೆ. ಈಶಾನ್ಯ ಮೂಲೆಯನ್ನು ಆ ಮನೆಗೆ ಸಂಬಂಧಪಟ್ಟಂಥ ತುಂಬ ಪವರ್ಫುಲ್ ಸ್ಥಳ ಅಂತೇಳಿ ಕರಿತೇವೆ. ಇಲ್ಲಿ ಮನೆಗೆ ಸಂಬಂಧಪಟ್ಟ ವಸ್ತುಗಳಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಕೊಠಡಿಗಳಿರ್ಬೋದು, ಈ ದೇವಮೂಲೆ ಅಂತ ಏನು ಕರಿತೀವಿ, ಈ ದಿಕ್ಕಿನಲ್ಲಿ ಭಾರ ಇರ್ತಕ್ಕಂಥದ್ದು, ವೇಸ್ಟೇಜ್ ಆಗ್ತಕ್ಕಂಥದ್ದು ಅಥವಾ ಬೇಡದಲ್ಲೇ ಇರತಕ್ಕಂಥ ವಸ್ತುಗಳನ್ನು ಸ್ಟಾಕ್ ಮಾಡೋದ್ರಿಂದ ಹಲವಾರು ರೀತಿಯ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರವೇ ಪ್ರತಿಯೊಂದು ದಿಕ್ಕಿಗೂ ಅದರದೇ ಆದಂಥ ಪ್ರಾಮುಖ್ಯತೆಯನ್ನು ಇರೋದ್ರಿಂದ ಆ ದಿಕ್ಕಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಅದೇ ದಿಕ್ಕುಗಳಲ್ಲಿಟ್ಟಾಗ ಫಲಾಫಲಗಳು ನಮಗೆ ಉತ್ತಮವಾಗಿರ್ತವೆ. ಒಂದು ಉದಾಹರಣೆ ಹೇಳಬೇಕಂದ್ರೆ, ನಾವು ಉತ್ತರ ದಿಕ್ಕಿನ ಬಾಗಿಲಿಟ್ಕೊಂಡಿದ್ದೀವಿ ಅಂದ್ಕೊಳ್ಳಿ. ಉತ್ತರ ದಿಕ್ಕಿನ ಬಾಗಿಲಿಟ್ಕೊಂಡಾಗ ಬಲಭಾಗದಲ್ಲಿ ಅಡುಗೆ ಮನೆ ಲಾಸ್ಟಲ್ಲಿ ಬರ್ತತೆ. ಆ ಗೋಡೆ, ಅಡುಗೆ ಮನೆಯ ಗೋಡೆ ಹಾಲ್ನಲ್ಲಿದ್ದಾಗ ಅಥವಾ ಡೈನಿಂಗ್ ರೂಮ್ನ ಈ ಕಡೆಯ ಆಗ್ನೇಯ ದಿಕ್ಕಿನ ಗೋಡೆಯಲ್ಲಿ ಶೋಕೇಸ್ ಮಾಡ್ತೇವೆ. ಆ ಶೋಕೇಶನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಏನಾಗ್ತದೆ, ನಿಮ್ಮ ಮನೆಯ ಮುಖ್ಯ ಬಾಗಿಲು ಆ ಶೋಕೇಸಲ್ಲಿ ಡಿಫೆಕ್ಟ್ ಆಗೋದ್ರಿಂದ ದಕ್ಷಿಣ ದಿಕ್ಕಿಗೆ ಟರ್ನ್ ಆಗ್ತದೆ. ಆಗ ನೀವು ನಿಮ್ಮ ಮನೆಯಿಂದ ಉತ್ತರ ದಿಕ್ಕಿನಿಂದ ಆಚೆ ಹೋಗ್ತಾ ಇದ್ದರೂ ಸಹ ದಕ್ಷಿಣ ದಿಕ್ಕಿನಲ್ಲಿ ಆಚೆ ಹೋದಾಗೆ ಆಗುತ್ತೆ. ಆದ್ದರಿಂದ ಗಮನಿಸಿ ಸರಿಯಾದ ಮಾರ್ಗದರ್ಶನ ತೆಗೆದುಕೊಂಡು ಆಯಾ ವಸ್ತುಗಳಿಗೆ ಮಾನ್ಯತೆ ಕೊಡೋದು ಬಹಳ ಉತ್ತಮ. ಕೆಲವು ಸಂದರ್ಭಗಳಲ್ಲಿ ಇದೇ ದಿಕ್ಕಲ್ಲಿ ಟಿ ವಿ ಇಟ್ಕೊಂಡಾಗಲೂ ಸಹ ಇದೇ ರೀತಿ ನೆಗೆಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಅಂದರೆ ಮುಖ್ಯ ಬಾಗಿಲ ಎದುರಿಗೆ ಕನ್ನಡಿ ಅಳವಡಿಸೋದಾಗಲಿ, ಶೋಕೇಸ್ ಮಾಡುವಾಗಲಿ, ಟಿ ವಿ ಇಟ್ಕೊಂಬಾಗಲಿ ಅಲ್ಲಿ ಸೂಕ್ತ ಸಲಹೆ ಮಾರ್ಗದರ್ಶನ ಅವಶ್ಯಕತೆ ಇರುತ್ತೆ. ಯಾಕೆಂದರೆ ಆಗ್ನೇಯದಲ್ಲಿ ಅಡುಗೆ ಮನೆ ಇದೆ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡೋದು ಅಂತಲೂ ಹೇಳಿ ಗೊತ್ತು. ಪಶ್ಚಿಮದಲ್ಲೋ ವಾಯುವ್ಯದಲ್ಲೋ ಟಾಯ್ಲೆಟ್ ರೂಮ್ ಮಾಡ್ಕೊತೀವಿ, ಅದು ಸಹ ಗೊತ್ತು. ಆದರೆ ಯಾವ್ಯಾವ ಕೊಠಡಿಯಲ್ಲಿ ನಾವು ಅಳವಡಿಕೆ ಮಾಡ್ತೀವಲ್ಲ, ಆ ವಸ್ತುಗಳು ಯಾವ್ಯಾವ ದಿಕ್ಕಲ್ಲಿದ್ದರೆ ಉತ್ತಮ ಅನ್ನೋದು ತಿಳ್ಕೊಂಡಿರಲ್ಲ. ಹಾಗೆ ಆ ಮನೆಗೆ ಒಂದು ಕಂಬಗಳನ್ನು ಅಳವಡಿಕೆ ಮಾಡಬೇಕಾದ್ರೆ ಎಷ್ಟು ಕಂಬ ಇದ್ದರೆ ಒಳ್ಳೆಯದು, ಎಷ್ಟು ಬಾಗಿಲುಗಳಿದ್ದರೆ ಒಳ್ಳೆಯದು, ಎಷ್ಟು ಕಿಟಕಿಗಳಿದ್ದರೆ ಉತ್ತಮ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಇದ್ದರೆ ತುಂಬ ಒಳ್ಳೆಯದು. ಈ ಮನೆಯನ್ನು ಕಟ್ಟುವ ಸಂದರ್ಭದಲ್ಲಿ ತುಂಬ ಕಡೆ ನಾನು ನೋಡಿದ್ದೀನಿ, ಮನೆಯ ಕಟ್ಟುವ ಸಂದರ್ಭದಲ್ಲಿ ಯಾರ್ದೋ ಪ್ಲ್ಯಾನ್ ತೆಗೆದುಕೊಂಡು ಒಂದು ಐವತ್ತು ಲಕ್ಷಕ್ಕೆ ಬಡ್ಜೆಟ್ ಹಾಕ್ಕೊಂಡಿರ್ತಾರೆ. ಆದರೆ ಆ ಮನೆ ರಿವರ್ಸ್ ಆದಾಗ, ತಪ್ಪಾದಾಗ ಒಂದು ಕೋಟಿ ಖರ್ಚು ಮಾಡಿದರೂ ಸಹ ಆ ಮನೆ ಪೂರ್ಣವಾಗೋದಿಲ್ಲ. ನನ್ನ ಕೆಲವೊಂದು ವಿಡಿಯೋಗಳಲ್ಲಿ ಈ ಬಗ್ಗೆ ವಿಡಿಯೋವನ್ನೇ, ಆ ಮನೆಯ ವಿಡಿಯೋಗಳನ್ನೇ ಹಾಕಿದ್ದೀನಿ, ನೀವು ನೋಡ್ಬೋದು. ವೀಕ್ಷಕರೇ, ಯಾರೇ ಆಗಲಿ ಒಳ್ಳೆಯ ಜ್ಯೋತಿಷ್ಯ ವಾಸ್ತು ತಿಳಿದವರನ್ನು ಸಂಪರ್ಕಿಸಿ ಸೂಕ್ತ ಸಲಹೆ ಮಾರ್ಗದರ್ಶನ ಪಡ್ಕೊಂಡು ಮನೆಯನ್ನು ಕಟ್ಟಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.